ನಮಸ್ಕಾರ ಪ್ರಿಯ ರೈತ ಸ್ನೇಹಿತರೆ, ಪ್ರತಿ ರೈತರು ಕೂಡ ಇಲ್ಲಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆ ಹಣ ಇಪ್ಪತ್ತೊಂದನೇ ಕಂತಿನ ಹಣ ಅಧಿಕೃತವಾಗಿ ಬಿಡುಗಡೆ ಆಗಿದ್ದು ರಾಷ್ಟ್ರೀಯ ಮಟ್ಟದಲ್ಲಿ ಒಂಬತ್ತು ಕೋಟಿ ರೈತರ ಖಾತೆಗೆ ಜಮಾ ಆಗ್ತಾ ಇದೆ. ಈ ಒಂದು ಹಣವು ಪ್ರತಿ ರೈತರಿಗೂ ಬ್ಯಾಂಕ್ ಖಾತೆಗೆ ನೇರವಾಗಿ ಡಿಬಿಟಿ ಮೂಲಕ ಜಮವಾಗ್ತಾ ಇದೆ. ಎಷ್ಟು ಹಣ ಜಮವಾಗ್ತಾ ಇದೆ ಮತ್ತು ಪ್ರತಿ ರೈತರಿಗೂ ತಲುಪೋದಕ್ಕೆ ಬಿಡುಗಡೆ ಆಗಿದೆ. ಒಂದಿಷ್ಟು ರೈತರಿಗೆ ಈಗಾಗಲೇ ತಲುಪಿದೆ ಮತ್ತು ಕೆಲವೊಂದಿಷ್ಟು ರೈತರಿಗೆ ಪೆಂಡಿಂಗ್ ಆಗಿ ಉಳಿದಿದೆ. ಈ ಒಂದು ಮಾಹಿತಿಯನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ, ಯಾವ ಕೆಲಸ ಮಾಡಿದ್ರೆ ಈ ಒಂದು ಹಣ ನಿಮ್ಮ ಖಾತೆಗೆ ಜಮವಾಗುತ್ತದೆ ಎನ್ನುವ ಮಾಹಿತಿಯನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ರಾಷ್ಟ್ರ ಮಟ್ಟದ ಘೋಷಣೆ ಇದಾಗಿದೆ. ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ಕೂಡ ರಾಷ್ಟ್ರವ್ಯಾಪ್ತಿಯಾಗಿ ಹದಿನೆಂಟು ಸಾವಿರ ಕೋಟಿ ಮೊತ್ತವನ್ನು ಪಿಎಂ ಕಿಸಾನ್ ಎಂಬ ರೈತರ ನೇರ ಪ್ರಯೋಜನ ಯೋಜನೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಒಟ್ಟು ಫಲಾನುಭವಿಗಳು ಒಂಬತ್ತು ಕೋಟಿ ರೈತರಿದ್ದಾರೆ. ಪ್ರತಿ ರೈತರಿಗೂ ಎರಡು ಸಾವಿರ ಸಿಗ್ತಾ ಇದೆ. ಇಪ್ಪತ್ತೊಂದನೇ ಕಂತಿನ ಪಿಎಂ ಕಿಸಾನ್ ಯೋಜನೆ ಹಣ ಪ್ರತಿ ರೈತರಿಗೂ ಸಿಗ್ತಾ ಇದೆ. ಸ್ನೇಹಿತರಲ್ಲಿ ಆರ್ಥಿಕ ಶಕ್ತಿ ಮತ್ತು ಪ್ರತಿ ರೈತರಿಗೆ ಈ ಒಂದು ಹಣ ಸಿಗ್ತಾ ಇದೆ. ಬೀಜ ಗೊಬ್ಬರ ಖರೀದಿಸಲು ಮತ್ತು ಇತರೆ ಕೃಷಿ ವಸ್ತುಗಳನ್ನು ಖರೀದಿಸುವುದಕ್ಕೆ ಸೂಕ್ತ ಸಹಾಯ ಇದಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿ ರೈತರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ ಪಿಎಂ ಕಿಸಾನ್ ಯೋಜನೆ ಎಂಬುದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭಗೊಂಡಿದ್ದು ಪ್ರತಿ ವರ್ಷ ರೈತರ ಖಾತೆಗೆ ಆರು ಸಾವಿರ ರೂಪಾಯಿ ತಲುಪ್ತಾ ಇದೆ. ಮೂರು ಕಂತಾಗಿ ಪ್ರತಿ ರೈತರಿಗೂ ಆರು ಸಾವಿರ ರೂಪಾಯಿ, ಎರಡು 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 ಸಾವಿರ ರೂಪಾಯಿ ಅಂತ ಸಿಗ್ತಾ ಇದೆ. ಈ ಒಂದು ಹಣವು ನೇರವಾಗಿ ಡಿಬಿಟಿ ಮೂಲಕ ಜಮವಾಗ್ತಾ ಇದೆ. ಇಪ್ಪತ್ತೊಂದನೇ ಕಂತು ಹಣ ಈಗಾಗಲೇ ಬಿಡುಗಡೆ ಆಗಿದೆ. ಏಳನೇ ವರ್ಷವೂ ಕೂಡ ನಿರಂತರವಾಗಿ ರೈತರಿಗೆ ಈ ಒಂದು ಹಣವನ್ನು ಹಾಕ್ತಾನೆ ಇದ್ದಾರೆ. ಮೋದಿಜಿ ಯೋಜನೆ ಹಣ ಆರಂಭಗೊಂಡಿದ್ದು ಪ್ರತಿ ರೈತರಿಗೂ ಈ ಒಂದು ಹಣವನ್ನು ಏಳು ವರ್ಷದಿಂದನೂ ಕೂಡ ಹಾಕ್ತಾ ಇದ್ದಾರೆ. ಸರ್ಕಾರ ರೈತರಿಗೆ ನೇರ ಬೆಂಬಲ ಒದಗಿಸುವುದಕ್ಕೆ ಇದೇ ತರದ ಹೊಸ ಹೊಸ ಯೋಜನೆಯನ್ನು ಕೂಡ ರೈತರಿಗೆ ನೀಡ್ತಾ ಇದೆ. ಇಪ್ಪತ್ತೊಂದನೇ ಕಂತಿನ ಹಣವು ಕೂಡ ರೈತರಿಗೆ ಎಷ್ಟು ಹಣ ಬಿಡುಗಡೆ ಆಯಿತು ಅಂದ್ರೆ ಹದಿನೆಂಟು ಸಾವಿರ ಕೋಟಿ ಹಣ ಬಿಡುಗಡೆ ಆಗಿದ್ದು ರೈತರ ಖಾತೆಗೆ ನೇರವಾಗಿ ಜಮಾ ಆಗಿದೆ. ಆದರೆ ನೀವು ಈ ಕೆಲಸ ಮಾಡದೇ ಇದ್ದ ರೈತರಿಗೆ ಹಣ ಪೆಂಡಿಂಗ್ ಆಗಿ ಉಳಿದಿದೆ ಮತ್ತು ಹಲವಾರು ಜಿಲ್ಲೆಯ ರೈತರಿಗೆ ಒಂದು ಹಣ ಜಮಾ ಆಗಿದೆ. ಆದ್ರೆ ಪ್ರತಿ ರೈತರಿಗೆ ಒಂದು ಹಣ ಜಮಾ ಆಗಬೇಕಾಗಿತ್ತು. ಆದ್ರೆ ಸ್ವಲ್ಪ ಜನರಿಗೆ ಪೆಂಡಿಂಗ್ ಆಗಿ ಉಳಿದಿರುವ ಕಾರಣ ಏನು ಅಂದ್ರೆ ಯಾರು ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ವೋ ಅವ್ರಿಗೆ ಒಂದು ಹಣ ಖಂಡಿತವಾಗಿ ಬರೋದೇ ಇಲ್ಲ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಮತ್ತು ಬ್ಯಾಂಕ್ ಖಾತೆಯಲ್ಲಿ ನಿಮ್ದು ಚಾಲ್ತಿಯಲ್ಲಿರ್ಬೇಕು. ಹೌದು, ನಿಮ್ಮ ಬ್ಯಾಂಕ್ ಖಾತೆ ಚಾಲ್ತಿಯಲ್ಲಿದ್ರೆ ಮಾತ್ರ ಈ ಒಂದು ಹಣ ನಿಮ್ಮ ಖಾತೆಗೆ ಬರುವಂತದ್ದು. ಮತ್ತು ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಇರುತ್ತೆ ಅಲ್ವಾ, ಆ ನಂಬರು ಅಪ್ಡೇಟ್ ಅಲ್ಲಿರ್ಬೇಕು, ಚಾಲ್ತಿಯಲ್ಲಿರ್ಬೇಕು. ಹಾಗಿದ್ರೆ ಮಾತ್ರ ಈ ಒಂದು ಹಣ ನಿಮ್ಮ ಖಾತೆಗೆ ಬರುವಂತದ್ದು. ಸ್ನೇಹಿತರೆ, ಪ್ರತಿ ರೈತರು ಈ ಒಂದು ಹಣವನ್ನು ಪಡೆದುಕೊಳ್ಳಿ, ಈ ಒಂದು ತಪ್ಪುಗಳನ್ನು ಮಾಡಬೇಡಿ ಅಂತ ಕೂಡ ನಾನು ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ತಾನೆ ಇದ್ದೇನೆ. ಆದ್ರೆ ಹಲವಾರು ಜನರು ಜನರ E K Y C pending ಆಗಿ ಉಳಿದಿದೆ ಮತ್ತು ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರುವುದು ಪೆಂಡಿಂಗ್ ಆಗಿ ಉಳಿದಿದೆ. ಬಹಳಷ್ಟು ಜನರು ಈ ತರದ ತಪ್ಪು ಮಾಡಿ ಇಲ್ಲಿ ಎರಡು ಸಾವಿರ ರೂಪಾಯಿ ನೀಡಿರುವ ಹಣವನ್ನು ಕಳೆದುಕೊಳ್ತಾ ಇದ್ದಾರೆ. ಎಷ್ಟೋ ರೈತರಿಗೆ ಒಂದು ಹಣ ಆಗ್ಲೇ ತಲುಪಿದೆ, ಆದ್ರೆ ಕೆಲವೊಂದಿಷ್ಟು ರೈತರಿಗೆ ಬಂದಿಲ್ಲ ಅಂದ್ರೆ ನೀವು ಖಂಡಿತವಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಮಾಡಿ ಒಂದು ಹಣ ನಮ್ಮ ಖಾತೆಗೆ ಯಾಕೆ ಬಂದಿಲ್ಲ ಅಂತ ಕೇಳಿದ್ರೆ ಅವರು ನಿಮ್ಮ ಡಾಕ್ಯುಮೆಂಟ್ಸ್ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿ ನೋಡ್ತಾರೆ. ಪ್ರತಿಯೊಬ್ಬರು ಕೂಡ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅನ್ನು ತೆಗೆದುಕೊಂಡು ಹೋಗಿ ರೈತರು ಚೆಕ್ ಮಾಡಿಸಿಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ರೈತರಿಗೆ ಮುಖ್ಯ ಲಾಭಗಳು ಪಿಎಂ ಕಿಸಾನ್ ಯೋಜನೆಯಿಂದ ನೋಡೋದಾದ್ರೆ ನೋಡೋದಾದ್ರೆ ಕೃಷಿ ವೆಚ್ಚದ ಭಾರ ಕಡಿಮೆ ಆಗುತ್ತಿದೆ. ರಬ್ಬಿ ಸೀಸನ್ಗೆ ಮೊದಲ ಹಣ ಸಿಗುವಂತದ್ದು, ಬೆಳೆಗೆ ಅಗತ್ಯವಾದ ರಸಗೊಬ್ಬರ ಮತ್ತು ಬೀಜ, ಕಾರ್ಮಿಕ ವೆಚ್ಚದಿಂದ ಉಪಯುಕ್ತವಾಗುವಂತದ್ದು ಇದಾಗಿದೆ. ಮೋದಿ ಸರ್ಕಾರದ ಉದ್ದೇಶ ಇದಾಗಿದೆ. ಪೋಸ್ಟ್ನಲ್ಲಿ ಸ್ಪಷ್ಟವಾಗಿ ಹೇಳಿರುವ ಸಾಲಿನ ಸಾರಾಂಶ ಇದಾಗಿದೆ. ಅನ್ನದಾತರ ಸಬಲೀಕರಣ ಮತ್ತು ರೈತರ ಆದಾಯಗೊಳಿಸುವುದು ನಮ್ಮ ಗುರಿ. ಪಿಎಂ ಕಿಸಾನ್ ಯೋಜನೆ ಹಣ ನಾವು ರೈತರ ಖಾತೆಗೆ ಹಾಕ್ತೇವೆ. ರೈತರ ಶ್ರಮಕ್ಕೆ ನಾವು ಗೌರವ ನೀಡ್ತೇವೆ. ನೇರ ಆರ್ಥಿಕ ಬೆಂಬಲ ನಾವು ನೀಡೇ ನೀಡ್ತೇವೆ ಅಂತ ಕೂಡ ಇಲ್ಲಿ ಮೋದಿಜಿಯವರು ಕೂಡ ಆರ್ಥಿಕ ಘೋಷಣೆಯನ್ನು ಕೂಡ ನೀಡಿದ್ದಾರೆ. ಪ್ರತಿ ರೈತರಿಗೆ ಒಂದು ಹಣ ನಾವು ನೀಡೇ ನೀಡ್ತೇವೆ ಎನ್ನುವ ಭರವಸೆಯನ್ನು ಕೂಡ ನೀಡಿದ್ದಾರೆ ಮತ್ತು ಈ ಒಂದು ಯೋಜನೆ ನಿರಂತರವಾಗಿ ಇರ್ತದೆ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಕರ್ನಾಟಕ ರೈತರಿಗೆ ಇದರ ಲಾಭ ಯಾವ ರೀತಿ ಇದೆ ಅಂದ್ರೆ, ಕರ್ನಾಟಕ ರೈತರು ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಲಕ್ಷಾಂತರ ರೈತರು ಕೂಡ ಈ ಒಂದು ಯೋಜನೆ ಲಾಭವನ್ನು ಪಡಿತಾ ಇದ್ದಾರೆ. ಇಪ್ಪತ್ತೊಂದನೇ ಕಂತಿನ ಹಣದಲ್ಲಿ ಕರ್ನಾಟಕದಲ್ಲಿ ಐವತ್ತರಿಂದ ಅರವತ್ತು ಲಕ್ಷಕ್ಕೂ ಹೆಚ್ಚು ರೈತರು ಹಣ ಪಡಿತಾ ಇದ್ದಾರೆ. ಖಾತೆ ಲಿಂಕ್ ಸರಿಯಾಗಿದ್ರೆ ಈ ಒಂದು ಹಣ ರೈತರ ಖಾತೆಗೆ ನೇರವಾಗಿ ಬರುವಂತದ್ದು. ಪ್ರತಿ ರೈತರು ಈ ಒಂದು ಖಾತೆಯನ್ನು ಸರಿಯಾಗಿಟ್ಕೊಳ್ಳಿ ಅಂತ ಕೂಡ ನಾವು ತಿಳಿಸ್ತಾ ಇದ್ದೇವೆ. ಸ್ನೇಹಿತರೆ, ಇಲ್ಲಿ ಕರ್ನಾಟಕದ ಪ್ರತಿ ರೈತರಿಗೂ ಈ ಒಂದು ಹಣವನ್ನು ಜಮಾ ಮಾಡಿದ್ದಾರೆ. ಆದ್ರೆ ಈ ಒಂದು ಹಣ ನಿಮ್ಗೆ ಬಂದಿಲ್ಲ ಅಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆ ಸರಿ ಇಲ್ಲ, ಅಥವಾ ನಿಮ್ಮ E K Y C pending ಆಗಿರುತ್ತದೆ, ಅಥವಾ ಏನೋ ಒಂದು ಸಮಸ್ಯೆ ಇದ್ರೆ ನೀವು ಆದಷ್ಟು ಬೇಗ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆವರೆಗೆ ಈ ಒಂದು ನಿಮ್ಮ ಬ್ಯಾಂಕಿನಲ್ಲಿರುತ್ತದೆ. ಅಷ್ಟರೊಳಗೆ ಈ ಒಂದು ಹಣವನ್ನು ನೀವು ಸರಿ ಮಾಡಿಸಿಕೊಂಡು ನಿಮ್ಮ ಬ್ಯಾಂಕಿಗೆ ಹಾಕಿಸ್ಕೊಳ್ಳಿಲ್ಲ ಅಂದ್ರೆ ಈ ಒಂದು ಹಣ ನಿಮ್ಮ ಖಾತೆಗೆ ಬರೋದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ನೀವು ಚೆಕ್ ಮಾಡಬಹುದು. ಪಿಎಂ ಕಿಸಾನ್ ಎನ್ನುವ ಒಂದು ವೆಬ್ಸೈಟ್ ಲಿಂಕ್ ಇರುತ್ತದೆ. ಅಲ್ಲಿ ಹೋಗಿ ನೀವು ಬೆನಿಫಿಸಿಲಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ಸಂಖ್ಯೆ ಮತ್ತು ನಿಮ್ಮ ಬ್ಯಾಂಕ್ ಖಾತೆ ನಂಬರ್ ಹಾಕಿರ್ಬೋದು. ಇದನ್ನು ಹಾಕಿದ್ರೆ ನಿಮಗೆ ಹಣ ಯಾವಾಗ ಬರುತ್ತದೆ ಅಂತ ಗೊತ್ತಾಗುತ್ತದೆ ಮತ್ತು ಎಸ್ ಎಂ ಎಸ್ ಮೂಲಕ ರೈತರಿಗೆ ಹಣ ಜಮಾವಾಗ್ತಾ ಇದೆ. ಸ್ನೇಹಿತರೆ, ಯಾರಿಗೆ ಹಣ ಬಂದಿಲ್ವೋ ಪ್ರತಿಯೊಬ್ಬರು ಕೂಡ ಈ ಒಂದು ಹಣವನ್ನು ಪಡೆದುಕೊಳ್ಳಿ. ನಿಮ್ಗೆ ಈ ಒಂದು ಹಣ ಆದಷ್ಟು ಬೇಗ ಬರುವಂತದ್ದು. ಸ್ನೇಹಿತರೆ, ಯಾರಿಗೆ ಹಣ ಬಂದಿಲ್ವೋ ನಿಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ನೀಡಿ, ಈ ಒಂದು ಡಾಕ್ಯುಮೆಂಟ್ ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸಿಕೊಂಡು ಈ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾವು ತಿಳಿಸ್ತಾ ಇದ್ದೇವೆ. ಸ್ನೇಹಿತರೆ, ಪ್ರತಿ ರೈತರಿಗೆ ಒಂದು ಹಣ ಹಾಕಿ ಹಾಕುವಂತದ್ದು, ಪ್ರತಿ ರೈತರು ಪಡೆದುಕೊಳ್ಳಿ. ರೈತ ಬಂಧುಗಳೇ, ಪಿಎಂ ಕಿಸಾನ್ ಎನ್ನುವುದು ಭಾರತದ ಅತ್ಯಂತ ದೊಡ್ಡ ರೈತ ಬೆಂಬಲವಾಗಿದೆ. ಇಪ್ಪತ್ತೊಂದನೇ ಕಂತಿನ ಹಣವನ್ನು ಕೂಡ ಈಗ ಬಿಡುಗಡೆ ಮಾಡಿದೆ ಸರ್ಕಾರ, ಪ್ರತಿ ರೈತರ ಖಾತೆಗೂ ಹಾಕಿದೆ. ನಿಮ್ಮ ನಿಮ್ಮ ಖಾತೆಗೆ ಒಂದು ಹಣ ಬಂದಿಲ್ಲ ಅಂದ್ರೆ ಪೆಂಡಿಂಗ್ ಆಗಿರುತ್ತದೆ. ನಿಮ್ಮ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಸರಿ ಇಲ್ಲ ಅಂದ್ರೆ ಒಂದು ಹಣ ನಿಮಗೆ ಬರೋದಿಲ್ಲ. ಅದಕ್ಕೋಸ್ಕರ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ, ಪದೇ ಪದೇ ತಿಳಿಸ್ತಾ ಇದ್ದೇನೆ, ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಈ ಒಂದು ಡಾಕ್ಯುಮೆಂಟ್ಸ್ ಅನ್ನು, ಪ್ರತಿ ಒಂದು ಡಾಕ್ಯುಮೆಂಟ್ಸ್ ಅನ್ನು ತೆಗೆದುಕೊಂಡು ಹೋಗು. ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಮತ್ತು ಪಿಎಂ ಕಿಸಾನ್ ಯೋಜನೆಗೆ ಅರ್ಜಿ ಹಾಕಿರುವ ಒಂದು ನಂಬರ್ ಇರುತ್ತದೆ. ಅದನ್ನು ತೆಗೆದುಕೊಂಡು ಹೋದ್ರೆ ನಿಮಗೆ ಹಣ ಯಾಕೆ ಪೆಂಡಿಂಗ್ ಆಗಿ ಉಳಿದಿದೆ ಅಂತ ಕೂಡ ರೈತ ಸಂಪರ್ಕ ಕೇಂದ್ರದಲ್ಲಿ ತಿಳಿಸ್ತಾರೆ. ಬೇಗ ಬೇಗ ಹೋಗಿ ಒಂದು ಬ್ಯಾಂಕ್ ಖಾತೆಗೆ ಚೆಕ್ ಮಾಡಿಸ್ಕೊಂಡ್ಬಿಡಿ. ಈ ಕೆ ವೈ ಸಿ ಕಂಪ್ಲೀಟ್ ಆಗಿದ್ರೆ ಮಾತ್ರ ಈ ಒಂದು ಹಣ ನಿಮ್ಮ ಖಾತೆಗೆ ಜಮಾವಾಗುವಂತದ್ದು. ಪ್ರತಿ ರೈತರಿಗೂ ಕೂಡ ಈ ಒಂದು ಮಾಹಿತಿ ಉಪಯುಕ್ತವಾಗಿದೆ ಅಂತ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ನಿಮಗೆ ಈ ಒಂದು ಹಣ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.